ಮಹಿಳೆಯರಲ್ಲಿ ತುಂಬ ಕೆಟ್ಟ ಆಲೋಚನೆಗಳು, ಏನೇನೋ ಆಲೋಚನೆಗಳು ಬರ್ತಾ ಇದೆ ಗುರುಗಳೇ, ಏನು ಮಾಡೋದು? ಮೆಡಿಟೇಷನ್ ಮಾಡ್ತೀನಿ, ಲಲಿತ ಸಹಸ್ರನಾಮ ಓದ್ತೀನಿ, ವಿಷ್ಣು ಸಹಸ್ರನಾಮ ಓದ್ತೀನಿ, ಆದರೂ ಕೂಡ ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಲೇ ಇರ್ತದೆ. ನೀವು ಎಕ್ಸ್ಪೆಷಲಿ ಶುದ್ಧ ಕುಂಕುಮವನ್ನು ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಅದಕ್ಕೆ ಲ್ಯಾವೆಂಡರ್ ಆಯಿಲ್ ಸಿಗುತ್ತೆ. ನೀವು ಎಲ್ಲಾದರೂ ಈ ಫ್ಯಾನ್ಸಿ ಸ್ಟೋರ್ಗಳಲ್ಲೋ ಅಥವಾ ಆರ್ಡರ್ ಮಾಡೋದ್ರೂ ತರಿಸ್ಕೊಳ್ಳಿ. ಇದರಲ್ಲಿ ಲ್ಯಾವೆಂಡರ್ ಆಯಿಲ್ನ ಈ ನಿಮ್ಮ ಕುಂಕುಮದೊಳಗಡೆ ಒಂದೆರಡು ಮೂರು ಹನಿಗಳನ್ನು ಹಾಕ್ಕೊಳ್ಳಿ. ಸ್ವಲ್ಪ ಒಣಗಿರಲಿ, ತೊಂದರೆ ಇಲ್ಲ. ತದನಂತರ ನೀವು ಕುಂಕುಮ ಇಡ್ತಕ್ಕಂಥದ್ದನ್ನು ಮಾಡಿ. ಲ್ಯಾವೆಂಡರ್ ಮಿಕ್ಸ್ ಮಾಡಿದ್ದಾದಮೇಲೆ ಮ್ಯಾಕ್ಸಿಮಮ್ ನಿಮಗೆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಆಗ್ತದೆ. ಈಗ ಯಾವಾಗ ಕೆಟ್ಟ ಕೆಟ್ಟ ಆಲೋಚನೆಗಳು ಬರುತ್ತೋ ಅದು ಉಪಶಮನ ಆಗ್ತಕ್ಕಂಥದ್ದು ಇರ್ತದೆ, ಸಾತ್ವಿಕತೆ ಆಗ್ತಕ್ಕಂಥದ್ದು ಇರುತ್ತೆ. ಓಂ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಓಂ ನಮಃ. ಖಂಡಿತವಾಗಿ ನಿಮಗೆ ಶುಭ ಆಗ್ತಕ್ಕಂಥದ್ದಿರುತ್ತೆ, ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.